ಶನಿ ಮೇಷರಾಶಿಯ ಲಗ್ನದವರಿಗೆ ಹನ್ನೆರಡನೇ ಮನೆಗೆ ಬರ್ತಾನೆ. ವ್ಯಯಭಾವಕ್ಕೆ ಬರೋದ್ರಿಂದ ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚು ಅನಾನುಕೂಲಗಳು ಆಗುವಂಥದ್ದು. ಶನಿಗ್ರಹದ ಸಂಚಾರವನ್ನು ಒಂದು ಕಡೆ ಪೂರ್ವ ಭಾದ್ರಪದ ನಕ್ಷತ್ರಕ್ಕೆ ಚಲಿಸುವಂಥದ್ದು, ಉತ್ತರ ಭಾದ್ರ ನಕ್ಷತ್ರಕ್ಕೆ ಚಲಿಸುವಂಥದ್ದು, ರೇವತಿ ನಕ್ಷತ್ರಕ್ಕೆ ಚಲನೆಯನ್ನು ಹೊಂದುವಂಥದ್ದು, ಮತ್ತು ಇದೇ ಮೂರು ನಕ್ಷತ್ರಗಳಲ್ಲಿ ವಕ್ರಿಯತೆಯನ್ನು ಪಡ್ಕೊಳ್ಳುವಂಥದ್ದು ಇರ್ತದೆ. ಆದರೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇರೋವಂಥದ್ದು ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇರುವಂತಹ ಶನಿಯ ಫಲಗಳನ್ನು ಮಾತ್ರ ನಾನು ತಿಳಿಸ್ತಾ ಇದ್ದೇನೆ. ಯಾರಿಗೆಲ್ಲ ಈ ಶನಿಯ ದಶಾ ಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ದಾವೆ ಅಂತಹವರು ಈ ವಿಡಿಯೋವನ್ನು ನೋಡಿ. ಯಾರಿಗೆಲ್ಲ ಇದರ ಶನಿಯ ಅಂತರ್ಭುಕ್ತಿ ಅಥವಾ ಭುಕ್ತಿ ದಶಗಳು ನಡೀತಾ ಇಲ್ಲ ಅಂತಂದರೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇರೋದಿಲ್ಲ. ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ, ಎಜುಕೇಷನಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಎದುರಾಗುವಂಥದ್ದು. ನೀವು ಹೆಚ್ಚು ಗಮನವಿಟ್ಟು ಓದೋದ್ರಿಂದ ಲಾಭವನ್ನು ಪಡ್ಕೊಳ್ತೀರ ಹೊರತು ಸೋಮಾರಿಗಳಾಗೋದ್ರಿಂದ ನಿಮಗೆ ಯಾವುದೇ ರೀತಿಯ ಶುಭ ಫಲಗಳು ಲಭಿಸೋದಿಲ್ಲ. ಮತ್ತು ಹೆಚ್ಚು ಹೆಚ್ಚು ಪರಿಶ್ರಮವನ್ನು ಪಡೆದುಕೊಳ್ಬೇಕು. ನೀವು ಹುಟ್ಟಿದಂತಹ ಜಾಗದಿಂದ ದೂರ ಇದ್ದು ನೀವೇನಾದರೂ ಓದ್ತಾ ಇದ್ದೀರಾ ಅಂತಂದರೆ ಅಂಥವರಿಗೆ ಹೆಚ್ಚು ಪರಿಣಾಮಕಾರಿಯಾದಂತಹ ಫಲಗಳು ಸಿಗ್ತವೆ, ಅಂದರೆ ಶುಭ ಫಲಗಳು ಸಿಗ್ತವೆ ಫಾರಿನ್ನಲ್ಲಿ ಓದೋ ಅಂಥವರಿಗೆ. ಅದಲ್ಲದೆ ಮಿಕ್ಕೆಲ್ಲ ವಿದ್ಯಾರ್ಥಿಗಳಿಗೆ ಕಷ್ಟದ ಪರಿಸ್ಥಿತಿ ಉಂಟಾಗ್ತದೆ. ಮತ್ತು ಹೆಚ್ಚು ಹೆಚ್ಚು ಅಪಘಾತಗಳಿಗೆ ಒಳಗಾಗುವಂಥದ್ದು, ನೀವು ಕಷ್ಟಪಟ್ಟು ಕೂಡಿಟ್ಟಂತಹ ಹಣ ಕಳ್ಳತನ ಆಗುವಂಥದ್ದು, ಒಡವೆಗಳು ಕಳ್ಳತನವಾಗುವಂಥದ್ದು, ಲೂಟಿಕೋರರ ದಾಳಿಗೆ ಒಳಗಾಗುವಂಥದ್ದು, ಕಳ್ಳತನಗಳು ಆಗ್ತವೆ. ಹಾಗಾಗಿ ನೀವು ಹೆಚ್ಚು ಇದರತ್ತ ಗಮನವನ್ನು ಹರಿಸಬೇಕು. ಮದುವೆ ಜೀವನದಲ್ಲೂ ಕೂಡ ಒಂದು ವಿರಸ ಅನ್ನೋವಂಥದ್ದು ಮೂಡಿ ಕಿರಿಕಿರಿ ಮನಸ್ತಾಪಗಳು ಉಂಟಾಗುವಂಥದ್ದಾಗ್ತದೆ. ಆರೋಗ್ಯದ ವಿಚಾರದಲ್ಲಿ ಕೂಡ ಅನಾನುಕೂಲಗಳು ಹೆಚ್ಚಾಗಿ ನಡೆಯೋದ್ರಿಂದ ರಸ್ತೆಗಳಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ನೀವು ಹೆಚ್ಚು ಜಾಗರೂಕತೆಯಿಂದ ಪ್ರಯಾಣವನ್ನು ಮಾಡೋದ್ರಿಂದ ನೀವು ಈ ಶನಿಯ ಪ್ರಕೋಪದಿಂದ ಮುಕ್ತರಾಗ್ಬೋದು. ಮತ್ತು ಈ ಶನಿಗೆ ಸಂಬಂಧಪಟ್ಟಂತೆ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನೀವು ಹೆಚ್ಚು ಶುಭ ಫಲಗಳನ್ನು ಹೊಂದ್ಬೋದಾಗುತ್ತೆ. ಈ ಶನಿಗೆ ಸಂಬಂಧಪಟ್ಟಂತಹ ಎಲ್ಲ ಪರಿಹಾರ ಮಾರ್ಗಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಕೊಟ್ಟಿದ್ದೇನೆ. ಅವುಗಳನ್ನು ನೋಡಿಕೊಂಡು ಆ ಥರ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ. ದೇವರ ದರ್ಶನವನ್ನು ಮಾಡಿ ನಂತರ ಬಂದು ಚಪ್ಪಲಿಗಳು ಬಿಡುವಂತಹ ಸ್ಥಳದಲ್ಲಿ ಸ್ವಲ್ಪ ಹೊತ್ತು ಕೂತು ದೇವರನ್ನು ಧ್ಯಾನ ಮಾಡಿ ನೀವು ಬರೋದ್ರಿಂದ ಈ ಶನಿಯ ಕೆಟ್ಟ ಪರಿಣಾಮಗಳಿಂದ ಮುಕ್ತರಾಗ್ತೀರಾ. ನ್ಯಾಯಯುತವಾಗಿರಿ, ಸತ್ಯವನ್ನು ನುಡಿರಿ, ಧರ್ಮಿಷ್ಠರಾಗಿ ಇರೋದ್ರಿಂದ ನೀವು ಮನಸ್ಸಿನ ಅಂತರಾಳದಲ್ಲಿಯೂ ಕೂಡ ಧರ್ಮ, ಸತ್ಯ ಅನ್ನುವಂಥದ್ದು ನೆಲೆಗೊಳ್ಳಬೇಕು. ಇದರಿಂದ ಮಾತ್ರ ಶನಿ ಒಳ್ಳೆಯ ಫಲಗಳನ್ನು ನಿಮಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನೀವು ಶನಿಯ ಪ್ರಭಾವದಿಂದ ಒಳ್ಳೆಯ ಫಲಗಳನ್ನು ಪಡ್ಕೊಳ್ಬೋದಾಗುತ್ತೆ.